ಉದ್ದೇಶ ಇಷ್ಟೇ ಏನು ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಪದೇ ಪದೇ ಮೇಲಿನ ಬೆಲೆ ಏರಿಕೆಯನ್ನ ಏರಿಕೆ ಮಾಡ್ತಾ ಇದ್ದಾರೆ ಅದರ ವಿರುದ್ಧವಾಗಿ ನಾನು ರಾಜ್ಯ ಸರ್ಕಾರವನ್ನು ಪ್ರಶ್ನೆಯನ್ನು ಮಾಡ್ತೇನೆ ಯಾವ ಪುರುಷಾರ್ಥಕ್ಕಾಗಿ ಈ ಒಂದು ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದೀರಿ ಯಾರ ಅನುಕೂಲಕ್ಕಾಗಿ ಇವತ್ತು ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದೀರಿ ಯಾರನ್ನ ಸಾಕ್ಲಿಕ್ಕಾಗಿ ಇವತ್ತು ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದೀರಿ ಸರ್ಕಾರ ಸುಮಗ ಸ್ಥಿತಿಗೆ ಬರಬೇಕಾಗಿರ್ತಕ್ಕಂಥದ್ದು ಪ್ರಜೆಗಳನ್ನ ಪ್ರಜಾತೀತೆಯನ್ನ ಕಾಪಾಡುವ ನಿಟ್ಟಿನಲ್ಲಿ ಅವರನ್ನ ಉಳಿಸುವ ನಿಟ್ಟನಲ್ಲಿ ನೀವು ರಾಜಕಾರಣಿಗಳು ಸರ್ಕಾರವನ್ನು ನಡೆಸಬೇಕು ನೀವು ಪಕ್ಷ ಅಧಿಕಾರಕ್ಕೆ ಬಂದ ನಂತರ ನೀವು ನಿಮ್ಮ ಯೋಜನೆಗಳನ್ನು ಜಾರಿಗೊಳಿಸುವ ನಿಟ್ಟಿನಲ್ಲಿ ನಿಮ್ಮ ಗ್ಯಾರಂಟಿಗಳನ್ನ ಉಳಿಕೊಳ್ಳುವ ನಿಟ್ಟಿನಲ್ಲಿ ಅದೆಲ್ಲ ನೀವು ತಲುದಕ್ಕೂ ಎನ್ನುವ ಏಕವನ್ನು ಕಾಣಿಸುತ್ತೆ ಇವತ್ತು ನೀವು ಬೆಲೆ ಏರಿಕೆಯ ಮರೆಯನ್ನ ಇವತ್ತು ಜನಸಾಮಾನ್ಯರ ಮೇಲೆ ಏರ್ತಾ ಇದ್ರಿ ಇದು ಎಷ್ಟರ ಮಟ್ಟಿಗೆ ಸರಿ ನೀವು ಎರಡ್ ಸಾವಿರ ರೂಪಾಯಿಗಳನ್ನ ಎಷ್ಟು ಲಕ್ಷ ಕೋಟಿ ಜನಕ್ಕೆ ನೀವು ಕೊಡ್ತಾ ಇದ್ದೀರಿ ಎಷ್ಟು ಲಕ್ಷ ಜನ ಇವತ್ತು ಉಚಿತವಾಗಿ ಪ್ರಯಾಣವನ್ನು ಮಾಡ್ತಾ ಇದ್ದೀರಿ ಎಷ್ಟು ಜನಕ್ಕೆ ನೀವು ಅಕ್ಕಿಗಳನ್ನ ಕೊಡ್ತಾ ಇದ್ದೀರಿ ಎಷ್ಟು ಜನಕ್ಕೆ ನೀವು ಗ್ಯಾಸ್ಗಳನ್ನ ಕೊಡ್ತಾ ಇದ್ದೀರಿ ಎಂದು ಒತ್ತೀರಿ ಹತ್ತು ಜನಕ್ಕೆ ಎರಡ್ ಸಾವಿರ ರೂಪಾಯಿ ದುಡ್ಡನ್ನ ಕೊಡ್ತೀರಿ ಕೋಟ್ಯಾಂತರ ಜನರ ಜನರ ಸೇವೆಗೆ ಕಷ್ಟಿ ಮೊನ್ನೆ ತಿಂತಾರೆ ಪೆಟ್ರೋಲ್ ಮತ್ತು ಡೀಸೆಲ್ ದೊರೆ ಏರಿಕೆಯನ್ನು ಮಾಡಿದ್ರಿ ಜನರು ಎಷ್ಟು ತಡ್ಕೋಬೇಕು ಇವತ್ತು ಬಂದೇ ಬರ್ತದೆ ಜನರು ಬಿಡದೇ ಇವತ್ತು ಕೇವಲ ನಿಮಗೆ ಓಟ್ ಆಗಿರ್ತಕ್ಕಂಥದ್ದು ಮಾತ್ರವಾ ಇವತ್ತು ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಅಭ್ಯರ್ಥಿದೆ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಆಗಿದೆ ಯಾವುದೇ ಯೋಜನೆಗಳು ಅನುಷ್ಠಾನಗೊಳಿಸುವಲ್ಲಿ ಸರ್ಕಾರ ವಿಫಲವಾಗಿದೆ ಹಳ್ಳಿ ಕಡೆಯ ಜನ ಪರಿತಮಿಸ್ತಾ ಇದ್ದಾರೆ ಇವತ್ತು ರಸ್ತೆಗಳು ಸರಿಯಾಗಿಲ್ಲ ಆಸ್ಪತ್ರೆಗಳು ಸರಿ ಇಲ್ಲ ಸರ್ಕಾರಿ ಶಾಲೆಗಳಿಲ್ಲ ಸರ್ಕಾರಿ ಸೌಲಭ್ಯಗಳು ಸಿಗ್ಬೇಕಾದಂತ ವ್ಯವಸ್ಥಿತವಾದಂತ ವ್ಯವಸ್ಥೆ ಒಂದು ಸಿಗ್ತಾ ಇಲ್ಲ ನಿಮ್ಮ ಸರ್ಕಾರ ಕೇವಲ ಐದು ಗ್ಯಾರಂಟಿ ಯೋಜನೆಗಳ ಆಧಾರದ ಮೇಲೆ ನೀವು ನಡೆಸ್ತಾ ಇರ್ತಕ್ಕಂಥದ್ದು ನಾನು ಈ ಕೂಡಲೇ ನಮ್ಮ ಕನ್ನಡಿಗರ ವಿಜಯ ಸೇನೆಯಿಂದ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇನೆ ನೀವೇನು ಇತ್ತೀಚಿನ ದಿನ ಬಳಕೆ ವಸ್ತುಗಳನ್ನ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಏರಿಕೆಯನ್ನು ಮಾಡಿದರೆ ಹೆಚ್ಚು ಪಡೆದು ಜನತಾಪಿಗೆ ರಾಜ್ಯ ಸರ್ಕಾರ ನಿಲ್ಲಬೇಕು ಜನತೆಯ ರಾಜ್ಯ ಸರ್ಕಾರ ನಿಲ್ಲಬೇಕು ಒಂದು ವೇಳೆ ಮುಂದಿದ್ದಾದ ಪಕ್ಷದಲ್ಲಿ ನಮ್ಮ ಕನ್ನಡಿಗರ ವಿಜಯ ಕಡೆ ರಾಜ್ಯಾದ್ಯಂತ ಸರ್ಕಾರದ ವಿರುದ್ಧರಿಗೆ ಸಿದ್ದರಾಮಯ್ಯ ಈ ಕೂಡಲೇ ನಾನು ಮನವಿಯನ್ನು ಮಾಡ್ತೇನೆ ನಿಜವಾದ ನೈತಿಕತೆ ನಿಮಗಿದ್ರೆ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ನಾವೊಂದು ಹೇಳಿಕೆಯನ್ನು ಹೇಳಿಕೆಯನ್ನ ಕೊಟ್ಟಿದ್ರೆ ಜನಸಾಮಾನ್ಯರಿಗೆ ಒರೆಯಾಗುವಂತ ಸರ್ಕಾರಗಳು ರಾಜ್ಯದಲ್ಲೇ ಬೇಡ ಎನ್ನುವಂತದ್ದಾಗಿತ್ತು ಇವತ್ತು ತಾವೇ ಮುಖ್ಯಮಂತ್ರಿಗಳಾಗಿದ್ರೆ ನಿಮಗೆ ನೈತಿಕತೆ ಇರಬೇಕಾಗಿತ್ತು ಇಲ್ಲಿ ನಿಜವಾದ ನೈತಿಕತೆ ಇದ್ರೆ ಈ ಕೂಡಲೇ ಬೆಲೆ ಏರಿಕೆಯನ್ನ ಹೇಳಿದೆ ಜನಸಾಮಾನ್ಯ ಕನ್ನಡ ತಾವು ನಿಲ್ಬೇಕು